Ranganathittu ಪಕ್ಷಿಧಾಮ ಇದನ್ನು ಕರ್ನಾಟಕದ ಪಕ್ಷಿಧಾಮ ಎಂದು ಕರೆಯುತ್ತಾರೆ. ಇದು ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆಯಲ್ಲಿದೆ. ನಲವತ್ತು ಎಕರೆ ವಿಸ್ತೀರ್ಣದ ಈ ಪಕ್ಷಿಧಾಮ ಆರು ಚಿಕ್ಕ ದ್ವೀಪಗಳ ಸಮೂಹ. ಶ್ರೀರಂಗಪಟ್ಟಣದಿಂದ ಮೂರು ಕಿಲೋಮೀಟರ್, ಮೈಸೂರಿನಿಂದ ಹದಿನೆಂಟು ಕಿಲೋಮೀಟರ್ ಉತ್ತರದಲ್ಲಿದೆ. ಇದು ಲಕ್ಷಾಂತರ ಜನರನ್ನು ಪಕ್ಷಿಧಾಮ ಆಕರ್ಷಿಸುತ್ತಿದೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ರಂಗನತಿಟ್ಟು ಪಕ್ಷಿಧಾಮವಾಗಲು ಸಲೀಂ ಆಲಿಯವರು ಕಾರಣಕರ್ತರಾಗಿದ್ದಾರೆ. ಇವರು ಪಕ್ಷಿಗಳ ಬಗ್ಗೆ ಅಸಂಖ್ಯಾತವಾದಂತಹ ಒಂದು ವಿಷಯಗಳನ್ನು ಕಲೆ ಹಾಕಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಯವರು. ಮೈಸೂರು ಸಂಸ್ಥಾನದ ಅರಸರಾದ ಶ್ರೀಕಂಠ ನರಸಿಂಹರಾಜ್ ಒಡೆಯರ್ ಕಾವೇರಿ ನದಿಗೆ ಅಡ್ಡಲಾಗಿ ಒಡ್ಡನ್ನು ಕಟ್ಟಿಸಿದಾಗ ಈ ದ್ವೀಪಗಳು ಅಸ್ತಿತ್ವಕ್ಕೆ ಬಂದವು. ಈ ಪಕ್ಷಿಧಾಮದ ನೈಸರ್ಗಿಕ ನೆಲೆಯನ್ನು ನದಿ ಪಾತ್ರದ ಕಾಡುಗಳೆನ್ನುತ್ತಾರೆ. ನಿತ್ಯ ಹರಿದ್ವರ್ಣದ ಮರಗಳನ್ನು ಇಲ್ಲಿ ಕಾಣಬಹುದು. ದ್ವೀಪಗಳ ನದಿ ತೀರದಲ್ಲಿ ಜೊಂಡು ಸಸ್ಯಗಳು, ದ್ವೀಪಗಳ ಒಳಗೆ ಅಗಲವಾದ ಎಲೆಯ ಜಾತಿಯ ಸಸ್ಯಗಳಿವೆ. ಹಲವು ವರ್ಷಗಳ ಪ್ರಕಾರ ಸುಮಾರು ನೂರ ಎಪ್ಪತ್ತಕ್ಕೂ ಹೆಚ್ಚು ಬಗೆಯ ಪಕ್ಷಿಗಳು ಇಲ್ಲಿ ಕಂಡುಬಂದಿವೆ. ಈ ಪಕ್ಷಿಧಾಮ ವಂಶಾಭಿವೃದ್ಧಿ ಮತ್ತು ವರ್ಷವಿಡೀ ಆಹಾರದ ನೆಲೆಯಾಗಿದೆ. ಒಟ್ಟು ದಾಖಲಾದ ಹಕ್ಕಿಗಳ ವೈವಿಧ್ಯತೆ ಇನ್ನೂರಕ್ಕೂ ಹೆಚ್ಚಿವೆ. ಅರಣ್ಯಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಈ ದ್ವೀಪದಲ್ಲಿ ದೋಣಿ ಪ್ರವಾಸಗಳು ನಡೆಯುತ್ತವೆ. ದೋಣಿ ಪ್ರವಾಸದಲ್ಲಿ ಪಕ್ಷಿಗಳನ್ನು, ಮೊಸಳೆಗಳನ್ನು, ನೀರು ನಾಯಿ, ಬಾವಲಿಗಳನ್ನು ವೀಕ್ಷಿಸಬಹುದು. ಇಲ್ಲಿ ವಸತಿ ಸೌಲಭ್ಯವಿರುವುದಿಲ್ಲ. ಜೂನ್ನಿಂದ ನವೆಂಬರ್ ತನಕ ಪಕ್ಷಿಗಳ ಸಂತಾನ ಅಭಿವೃದ್ಧಿ ಪ್ರಕ್ರಿಯೆ ಇಲ್ಲಿ ನಡೆಯುತ್ತದೆ. ಇತರ ಪ್ರೇಕ್ಷಣೀಯ ಸ್ಥಳಗಳೆಂದರೆ ಶ್ರೀರಂಗಪಟ್ಟಣ ಐದು ಕಿಲೋಮೀಟರ್ ದೂರದಲ್ಲಿದೆ, ಕೆ ಆರ್ ಎಸ್ ಡ್ಯಾಮ್ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ, ಮೈಸೂರು ಹದಿನೆಂಟು ಕಿಲೋಮೀಟರ್ ಇದೆ. ಇದರ ಜೊತೆಗೆ ಇವು ಪಕ್ ವೀಕ್ಷಿಸಬಹುದು. ಹೆಬ್ಬಂಡೆಗಳ ಮೇಲೆ ಬಿಸಿಲು ಕಾಯಿಸುತ್ತಾ ಬಿದ್ದುಕೊಂಡಿರುವ ಮೊಸಳೆಗಳು, ಎಲ್ಲೆಲ್ಲೂ ಹಾರುತ್ತಿರುವ ಬೆಳ್ಳಕ್ಕಿಗಳು, ಕೊಕ್ಕುಗಳಲ್ಲಿ ಹುಲ್ಲು ಕಡ್ಡಿ ಹಿಡಿದು ಸಾಗುತ್ತಿರುವ ನೋಟ ಮನೋಹರವಾದುದು. ಮರಗಳಿಗೆ ನೇತು ಹಾಕಿಕೊಂಡಿರುವ ಅಸಂಖ್ಯಾತ ಬಾವಲಿಗಳು ಮರದ ತುಂಬ ಕಪ್ಪು ಹೂ ಬಿಟ್ಟಂತೆ ಕಾಣುತ್ತದೆ. ಸಮೃದ್ಧವಾಗಿ ಬೆಳೆದಿರುವ ವಿವಿಧ ಜಾತಿಯ ಸಸ್ಯ ಸಂಕುಲ, ವೃಕ್ಷ ಸಂಕುಲ ಕಾಣಬಹುದು. ಸುಂದರವಾದಂತಹ ಉದ್ಯಾನವನಗಳು ಇಲ್ಲಿ ಕಂಡುಬರುತ್ತವೆ. ಪಕ್ಷಿಕಾಶಿ ರಾಷ್ಟ್ರಕವಿ ಕುವೆಂಪುರವರ ಕವನ ಸಂಕಲನ. ಪ್ರಕೃತಿ ಪ್ರಿಯರಾದ ಅವರು ಪಕ್ಷಿಗಳನ್ನು ವರ್ಣಿಸಿರುವುದೇ ಒಂದು ಚಂದ. ದೇವರು ರುಜು ಮಾಡಿದನು ಎನ್ನುವ ಕವಿತೆಯಲ್ಲಿ ಹಕ್ಕಿಗಳ ಹಾರಾಟವನ್ನು ದೇವರ ರುಜುವಿಗೆ ಹೋಲಿಸಿದ್ದಾರೆ. ಇದು ಬಹಳ ಮಾರ್ಮಿಕವಾಗಿದೆ. ಆ ಗಿಡಗಳ ತುಂಬ ಮಲ್ಲಿಗೆ ಹೂ ಅರಳಿದಂತೆ ಕಾಣುವ ನೋಟ, ಆ ಬಾನಾಡಿಗಳ ಒಂದು ಹಾರಾಟ ಕಣ್ಮನವನ್ನು ಸೂರೆಗೊಳ್ಳುತ್ತದೆ.
ಬೋಟಿಂಗ್ ಹೋಗ್ತಾ ಇರುವಾಗ ನಾವು ಸುತ್ತಲೂ ಇರುವಂತಹ ಆ ಕಾಡು, ಪಕ್ಷಿಗಳು, ಪಕ್ಷಿಗಳ ಹಾರಾಟ, ಅಲ್ಲಲ್ಲಿ ಮೊಸಳೆ ಮೊಸಳೆಗಳು ಬಿದ್ದುಕೊಂಡಿರುವುದನ್ನು ಕೂಡ ಇಲ್ಲಿ ನಾವು ನೋಡುತ್ತಾ ಸಾಗಬಹುದು. ಪಕ್ಷಿಗಳನ್ನು ನೋಡ್ತಾ ಇರುವುದೇ ನಮಗೆ ಒಂದು ಅತ್ಯಂತ ಅದ್ಭುತವಾದಂತಹ ಒಂದು ಅನುಭವ. ಇಲ್ಲಿ ಮಧ್ಯಭಾಗದಲ್ಲಿ ಮೂವತ್ತು ಅಡಿ ಅಥವಾ ನಲವತ್ತು ಅಡಿಯಷ್ಟು ಆಳವಿರುವಂತಹ ಜಾಗ. ಪ್ರತಿಯೊಬ್ಬರು ಕೂಡ ಇಲ್ಲಿ ರಕ್ಷಣೆಯನ್ನು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಅಲ್ಲಲ್ಲಿ ಬಂಡೆಗಳಲ್ಲಿ ಮೊಸಳೆಗಳು ಮಲಗಿ ಬಿಸಿಲು ಕಾಯಿಸ್ಕೊಳ್ತಾ ಇರೋದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಮತ್ತು ಮಧ್ಯ ಮಧ್ಯೆ ಇರುವಂಥ ಬಂಡೆಗಳಲ್ಲಿ ವಿವಿಧ ಜಾತಿಯ ಪಕ್ಷಿಗಳು ಕುಳಿತುಕೊಂಡಿರುವುದನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಅಲ್ಲಲ್ಲಿ ಹಾರಾಡುತ್ತಿರುವಂತಹ ಹಕ್ಕಿಗಳ ಒಂದು ಸುಂದರ ದೃಶ್ಯ, ಮತ್ತು ಬೋಟಿಂಗ್ ಹೋಗ್ತಾ ಇರುವಂತಹ ಜನಗಳ ಒಂದು ನೋಟ, ಇವೆಲ್ಲ ಕೂಡ ನಮಗೆ ತುಂಬ ಆಸಕ್ತಿಕರವಾಗಿ ನಮಗೆ ಕಾಣಿಸುತ್ತೆ. ಹೋಗ್ತಾ ಇರುವ ಹಾಗೆ ಆ ಮರಗಳ ಮೇಲೆ ಕುಳಿತಿರುವಂತಹ ಆ ಬಾನಾಡಿಗಳು ತಮ್ಮ ಮರಿಗಳಿಗೋಸ್ಕರ ಆಹಾರವನ್ನು ತೆಗೆದುಕೊಂಡು ಹೋಗುತ್ತಿರುವಂತಹ ಪಕ್ಷಿಗಳ ಸತತವಾದ ಒಂದು ಹಾರಾಟ ಇಲ್ಲಿ ಪಕ್ಷಿ ಪ್ರಿಯರಿಗೆ ಅತ್ಯಂತ ಒಂದು ಹೊಸ ಅನುಭವವನ್ನು ಇದು ನೀಡ್ತಾ ಹೋಗ್ತಾ ಇರುತ್ತೆ. ಪಕ್ಷಿ ಮರಗಳ ಮೇಲೆ ಆ ಪಕ್ಷಿಗಳು ಕುಳಿತಿರುವಂತಹ ಒಂದು ಆ ನೋಟವೇ ಕಣ್ಮನಗಳನ್ನು ಇಲ್ಲಿ ಸೆಳೆಯುತ್ತದೆ. ಅಲ್ಲಲ್ಲಿ ಪಕ್ಷಿಗಳ ಒಂದು ಹಾರಾಟ, ಮೀನ್ಚುಳ್ಳಿ ನದಿಯೊಳಗೆ ಮುಳುಗಿ ಮೀನನ್ನು ತೆಗೆದುಕೊಂಡು ಹೋಗ್ತಾ ಇರೋಂಥ ದೃಶ್ಯಗಳು ಅಲ್ಲಲ್ಲಿ ನಮಗೆ ಕಾಣ್ತಾ ಹೋಗುತ್ತೆ. ಇದು ಇಡೀ ಒಂದು ಮರ ಹೂ ಬಿಟ್ಟಂತೆ ನಮಗೆ ಕಾಣಿಸ್ತಾ ಇದೆ. ಇದೊಂದು ಸುಂದರವಾದಂತಹ ಅದ್ಭುತವಾದಂತಹ ಒಂದು ದೃಶ್ಯಾವಳಿ. ಪ್ರತಿಯೊಬ್ಬರೂ ಕೂಡ ಇದನ್ನು ನೋಡಿ ಆನಂದಿಸಬೇಕಾದಂತಹ ಒಂದು ಸ್ಥಳ. ಬೋಟಿಂಗ್ ಹೋಗುವುದೇ ಒಂದು ರೋಮಾಂಚನಕಾರಿ ಅನುಭವ. ಇಲ್ಲಿ ಮತ್ತೊಂದು ಮೊಸಳೆ ನಮ್ಮ ಎದುರಿಗೆ ಕಾಣಿಸ್ತಾ ಇದೆ. ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇದೆ ಮೊಸಳೆ. ಇದು ಕೂಡ ಅತ್ಯಂತ ಸುಂದರವಾದಂತಹ ಒಂದು ದೃಶ್ಯ. ಆ ಇಡೀ ಒಂದು ದೋಣಿ ವಿಹಾರ ಮುಗಿಯುವುದೇ ನಮಗೆ ತಿಳಿಯುವುದಿಲ್ಲ, ಅಷ್ಟು ಆಕರ್ಷಕವಾದಂತಹ ಒಂದು ದೋಣಿಯ ಒಂದು ಪ್ರಯಾಣ ಅದ್ಭುತವಾದಂಥ ಒಂದು ಅನುಭವವನ್ನು ಕೊಡ್ತಾ ಹೋಗ್ತಾ ಇರುತ್ತೆ. ಅಲ್ಲಿ ನಾವು ದೋಣಿ ನಡೆಸೋರು ಪ್ರತಿಯೊಂದು ಪಕ್ಷಿಗಳ ಬಗ್ಗೆ ವಿವರಣೆಯನ್ನು ಕೂಡ ಇಲ್ಲಿ ಕೊಡ್ತಾ ಹೋಗ್ತಾರೆ. ದೇಶ ವಿದೇಶಗಳಿಂದ ಕೂಡ ಪಕ್ಷಿಗಳು ಇಲ್ಲಿ ಬಂದು ಮೊಟ್ಟೆ ಇಟ್ಟು ಮರಿ ಮಾಡಿ ನಂತರ ತಮ್ಮ ತಮ್ಮ ದೇಶಗಳಿಗೆ ಹಾರಿ ಹೋಗುವುದು ನಿರಂತರವಾಗಿ ನಡೆದುಕೊಂಡು ಬಂದಿರುವಂತಹ ಒಂದು ಪದ್ಧತಿಯಾಗಿದೆ ಈ ಪಕ್ಷಿಧಾಮದಲ್ಲಿ. RANGANATHITTU ಪಕ್ಷಿಧಾಮ ಅತ್ಯಂತ ದೊಡ್ಡದಾದದ್ದು, ಕರ್ನಾಟಕದಲ್ಲೇ ದೊಡ್ಡದಾದಂಥದ್ದು ಮತ್ತು ಅತ್ಯಂತ ಸುಂದರವಾಗಿರುವಂಥದ್ದು. ಇಲ್ಲಿ ದೋಣಿ ವಿಹಾರ ಕೂಡ ಅಷ್ಟೇ ಉಲ್ಲಾಸದಾಯಕವಾಗಿ ನಮಗೆ ಇರುತ್ತೆ. ನೋಡ್ತಾ ಹೋಗಿ ದೋಣಿ ಸಾಗಿದಂತೆ ನಾವು ಕೂಡ ಆ ದೃಶ್ಯಗಳನ್ನು, ರಮಣೀಯ ದೃಶ್ಯಗಳನ್ನು ನೋಡ್ತಾ ನೋಡ್ತಾ ನಾವು ಕೂಡ ಮುಂದೆ ಹೋಗ್ತಾ ಇರ್ತೀವಿ.
ಆ ಸೂರ್ಯನ ಬೆಳಕಿನಲ್ಲಿ ಆ ಅಲೆಗಳ ಒಂದು ಹೊಡೆದಾಟ ಕೂಡ ನಮಗೆ ಅತ್ಯಂತ ಆಕರ್ಷಣೀಯವಾಗಿ ನಮಗೆ ಕಾಣಿಸ್ತಾ ಇದೆ. ಆ ದೋಣಿಯ ವಿಹಾರ ಒಂದು ಅದ್ಭುತವಾದಂತಹ ಒಂದು ಅನುಭವ. ಅಲ್ಲಲ್ಲಿ ಪಕ್ಷಿಗಳನ್ನು ವೀಕ್ಷಿಸಲು ವೀಕ್ಷಣಾ ಗೋಪುರಗಳನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಾಲ್ಕು ಐದು ಕಡೆಗಳಲ್ಲಿ ನಾವು ಈ ದೃಶ್ಯಗಳನ್ನು ನಾವು ನೋಡ್ಬೋದು. ಹಕ್ಕಿಗಳ ಒಂದು ಹಾರಾಟ, ಅವು ಗೂಡು ಕಟ್ಕೊಂಡು ಇದ್ದಂಥ ಒಂದು ರೀತಿ, ಇವೆಲ್ಲವನ್ನು ಕೂಡ ನಾವು ಅಧ್ಯಯನ ಮಾಡ ಮಾಡಬಹುದು. ಆ ರೀತಿಯಲ್ಲಿ ನಮಗೆ ಒಂದು ಸೌಕರ್ಯಗಳು ಕೂಡ ನಮಗೆ ಇಲ್ಲಿ ಇಲ್ಲೊಂದು ಬಂಡೆ ಮೇಲೆ ಮಲಗಿರುವಂತಹ ಒಂದು ಮೊಸಳೆಯನ್ನು ನಾವಿಲ್ಲಿ ನೋಡ್ಬೋದು. ತುಂಬ ಅದ್ಭುತವಾದಂಥ ಒಂದು ದೃಶ್ಯ. ಬಿಸಿಲಿನ ಬಿಸಿಲಿನಲ್ಲಿ ಅದು ಮೈ ಕಾಣಿಸ್ಕೊಳ್ತಾ ಇದೆ. ಆ ಮರಗಿಡಗಳ ಒಂದು ಸೌಂದರ್ಯ ಇವೆಲ್ಲವನ್ನು ಕೂಡ ನಾವು ವೀಕ್ಷಿಸುತ್ತಾ ನಾವು ದೋಣಿಯ ಮೂಲಕ ಸಾಗ್ತಾ ಹೋಗ್ಬೋದು. ಮತ್ತು ಆ ಪಕ್ಷಿಗಳೊಂದು ಗೂಡುಗಳನ್ನು ಹತ್ತಿರದಿಂದ ನೋಡಿದಾಗ ಎಷ್ಟು ಸುಂದರವಾದಂಥ ಒಂದು ಅನುಭವನ ನಮಗೆ ಕೊಡ್ತಾ ಹೋಗುತ್ತೆ. ದೊಡ್ಡ ದೊಡ್ಡ ಹಕ್ಕಿಗಳು ಹಾರ್ಕೊಂಡು ಹೋಗಿ ತಮ್ಮ ಮರಿಗಳಿಗೆ ಆಹಾರನ ತೆಗೆದುಕೊಂಡು ಬರ್ತಾ ಇರುವಂಥ ದೃಶ್ಯ ಕೂಡ ಅತ್ಯಂತ ಮನೋಹರವಾದಂಥ ಒಂದು ದೃಶ್ಯ ಇಲ್ಲಿ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಚಿಕ್ಕ ಪುಟ್ಟ ಪಕ್ಷಿಗಳು ಕೂಡ ಆ ರೆಕ್ಕೆಗಳನ್ನು ಬಡಿತಾ ಇರುವಂಥ ಒಂದು ಸುಂದರ ದೃಶ್ಯ ನಾವು ಈ ಚಿತ್ರದಲ್ಲಿ ನಾವು ಕಾಣ್ತಾ ಹೋಗ್ತಾ ಇದ್ದೀವಿ. ಮತ್ತು ಎಷ್ಟೊಂದು ಪಕ್ಷಿಗಳ ಒಂದು ವಿವರಣೆ ಕೂಡ ಇಲ್ಲಿ ಬೋರ್ಡ್ಗಳನ್ನು ಹಾಕಿದ್ದಾರೆ. ಅಷ್ಟು ವಿಧದ ಪಕ್ಷಿಗಳು, ವೈವಿಧ್ಯಮಯವಾದಂತಹ ಪಕ್ಷಿಗಳನ್ನು ಕೂಡ ಅಲ್ಲಿ ನಮಗೆ ವಿವರಣೆಯನ್ನು ನಮಗೆ ಅಲ್ಲಿ ಹಾಕಿದ್ದಾರೆ. ಅಲ್ಲಲ್ಲಿ ಇದೊಂದು ವೀಕ್ಷಣಾ ಗೋಪುರ. ಅಲ್ಲಿ ಮೇಲೆ ನಿಂತ್ಕೊಂಡು ಆ ಇಡೀ ರಂಗನತಿಟ್ಟಿನಲ್ಲಿ ಆ ದ್ವೀಪಗಳ ಮಧ್ಯ ಮಧ್ಯೆ ಇರುವಂತಹ ಆ ಪಕ್ಷಿಗಳು, ಮರಗಳು ಎಲ್ಲವನ್ನು ಕೂಡ ನಾವು ವೀಕ್ಷಣೆಯನ್ನು ಮಾಡ್ಬೋದು. ಇದು ಬೋಟಿಂಗ್ ಪಾಯಿಂಟ್. ಈ ಕಡೆಯಿಂದ ನಾವು ಬೋಟಿಂಗ್ ಹೋಗಬೇಕಾದ್ರೆ ಇಲ್ಲಿ ಹೋಗಬೇಕಾಗುತ್ತೆ. ಆ ಬೋಟಿಂಗ್ ಪಾಯಿಂಟು ಮತ್ತು ಅಲ್ಲಿ ಬೆಳೆದಿರುವಂತಹ ಬೃಹದಾಕಾರವಾದಂತಹ ಆ ಮರಗಳು ಕೂಡ ಅತ್ಯಂತ ಸುಂದರವಾಗಿ ಇಲ್ಲಿ ಬೆಳ್ಕೊಂಡು ನಿಂತಿದೆ. ಆ ಬಿಳಿಲುಗಳ ಒಂದು ಚಿತ್ರ ಕೂಡ ನಾವು ಇಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೋಸ್ಕರ ಕೂಡ ಇಲ್ಲಿ ಉದ್ಯಾನವನ, ಆಟ ಪಾಠಗಳನ್ನು ಆಡುವಲ್ಲಿ ಕೊಟ್ಟಿದ್ದಾರೆ. ಮತ್ತಿಲ್ಲಿ ಒಂದು ಶಾಪಿಂಗ್ ಕೂಡ ನಾವಿಲ್ಲಿ ಮಾಡ್ಬೋದು. ತಿಂಡಿ, ಐಸ್ ಕ್ರೀಮ್ ಅದೆಲ್ಲ ತೊಗೊಳ್ಬೋದು. ಜೊತೆಗೆ ಬೇಕಾದಂಥ ಅವಶ್ಯಕವಾಗಿರುವಂಥ ವಸ್ತುಗಳನ್ನು ಕೂಡ ನಾವಿಲ್ಲಿ ತೊಗೊಂಡು ಹೋಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡಿ. ಆ ಪಕ್ಷಿ ಸಂಕುಲ ಎಷ್ಟು ಚೆನ್ನಾಗಿದೆ ಅದನ್ನು ಕೂಡ ನೀವು ನೋಡಿ. ವಂದನೆಗಳು.